ಸರ್, ಚರ್ಮದಾನ ಅಂದ್ರೆ ಏನು ಸರ್? ಅದು ಯಾವ ರೀತಿ ದಾನ ಮಾಡೋಕ್ಕಾಗತ್ತೆ?
ಓಕೆ, ಈಗ ಒಟ್ಟು ಅಂಗಾಂಗ ದಾನದಲ್ಲಿ ಚರ್ಮದಾನ ಮತ್ತು ಕಣ್ಣಿನ ದಾನ ಇವೆರಡು ಒಬ್ಬ ವ್ಯಕ್ತಿ ತಾನು ಸಾವು ಒಪ್ಪಿದ ಮೇಲೆ ತಗೊಳ್ಳುವಂಥದ್ದು. ಈ ರಕ್ತದಾನ ಬೇರೆ, ಅದೆಲ್ಲ ಅವ್ರು ಲೈವಲ್ಲಿ ಇದ್ದಾಗ ತಗೊಡುವಂಥದ್ದು. ಚರ್ಮದಾನ ಒಬ್ಬ ವ್ಯಕ್ತಿ ಸತ್ತ ನಂತರ ವಿತಿನ್ ಸಿಕ್ಸ್ ಅವರ್ಸ್ ಒಳಗಡೆ ಅವ್ನ ಬಾಡಿನ ತಗೊಂಡು, ಕಣ್ಣಿನ ದಾನ ಚರ್ಮದಾನ ವ್ಯಕ್ತಿ ಸತ್ತ ನಂತರ ತಗೊಳ್ಳೋವಂಥ ಆರ್ಗಾನು. ಅದನ್ನು ತಗೊಂಡು ನಾವು ನಮ್ಮ ಸ್ಕಿನ್ ಬ್ಯಾಂಕ್ ಚರ್ಮನಿಧಿ ಅಂತ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಟೂ ತೌಸಂಡ್ ಸಿಕ್ಸ್ಟೀನಿಂದ ಕಾರ್ಯನಿರ್ವಹಿಸ್ತಿದೆ. ಅದರಲ್ಲಿ ಪ್ರೊಸೆಸ್ ಮಾಡಿ ಅಪ್ ಟು ಫೈವ್ ಇಯರ್ಸ್, ಐದು ವರ್ಷದವರೆಗೂ ನಾವು ಅದನ್ನು ಸ್ಕಿನ್ನನ್ನು ಸ ಸ್ಟೋರ್ ಮಾಡ್ಬೋದು. ಸ್ಟೋರ್ ಮಾಡಿ ಸುಟ್ಟ ಗಾಯದಿಂದ ಸುಟ್ಟ ಗಾಯಗಳಾಗಿರುವ ರೋಗಿಗಳಿಗೆ ಅದನ್ನು ಚರ್ಮವನ್ನು ಡೋನರ್ ಚರ್ಮ ಅಂದರೆ ಚರ್ಮ ನಿಧಿಯಿಂದ, ಚರ್ಮ ರಕ್ತ ಇದು ಚ ಸ್ಕಿನ್ ಬ್ಯಾಂಕ್ ಅಥವಾ ಚರ್ಮ ನಿಧಿಯಿಂದ ತಗೊಂಡು ಅವರಿಗೆ ನಾವು ಸ್ಕಿನ್ ಗ್ರಾಫ್ಟಿಂಗು ಮಾಡಬಹುದು.
ಸರ್, ಈ ಸ್ಕಿನ್ ಗ್ರಾಫ್ಟಿಂಗ್ ಓಕೆ, ಬಟ್ ಇದು ಜನರ ಅವೇರ್ನೆಸ್ ತುಂಬಾ ಕಡಿಮೆ ಇದೆ. ಯಾಕಂದ್ರೆ ಈಗ ಐ ಡೊನೇಷನ್ ಅಥವಾ ಐ ಡೊನೇಷನ್ ಅನ್ನೋದು ತುಂಬಾ ಪ್ರಸಿದ್ಧಿ ಆಗಿರುವಂಥದ್ದು. ಈ ಸ್ಕಿನ್ ಡೊನೇಷನ್ ಅನ್ನೋದ್ರ ಬಗ್ಗೆ ಕಾನ್ಸೆಪ್ಟ್ ತುಂಬಾ ಜನಕ್ಕೆ ಗೊತ್ತೇ ಇಲ್ಲ.
ಓಕೆ, ಈಗ I donation ತುಂಬ ಅರ್ಲಿಯಿಂದ ಶುರುವಾಗಿತ್ತು. ಹಾಗಾಗಿ ಕೆಲವು ನಮ್ಮ ಸ್ಟಾರ್ಸು, ಫಿಲ್ಮ್ ಸ್ಟಾರ್ಸ್ ಎಲ್ಲ ಡೊನೇಟ್ ಮಾಡಿದ್ದು, ಪಾಪ್ಯುಲಾರಿಟಿ ಗೈನ್ ಆಯಿತು. ಸ್ಕಿನ್ ಡೊನೇಷನ್ ಅಂತ ಶುರುವಾಗಿದ್ದೇ ರೀಸೆಂಟಾಗಿ. ಹಂಗೆ ಸ್ಕಿನ್ ಬ್ಯಾಂಕ್ ಶುರುವಾಗಿದ್ದೇ ಇಂಡಿಯಾದಲ್ಲಿ ಟೂ ತೌಸಂಡ್ ಟೆನ್ ಆನ್ವರ್ಡ್ಸು, ಎರಡು ಸಾವಿರದ ಹದಿನಾರಲ್ಲಿ ನಮ್ಮಲ್ಲಿ ಶುರುವಾಯಿತು. ಜನಗಳಲ್ಲಿ ಏನಾಗಿದೆ, ಸ್ಕಿನ್ನೂ ಕೂಡ ಡೊನೇಟ್ ಮಾಡ್ಬೋದು, ಸ್ಕಿನ್ನನ್ನು ರೋಗಿಗಳಿಗೆ ಉಪಯೋಗಿಸ್ಬೋದು, ಯಾರಿಗಾರು ಉಪಯೋಗ ಬರುತ್ತೆ ಅನ್ನೋದು ಇನ್ನೂ ಇದುವರೆಗೆ ಕೆಲವರಿಗೆ ಅವೇರ್ನೆಸ್ ಇಲ್ಲ. ಈಗ ಒಬ್ಬ ವ್ಯಕ್ತಿ ಸತ್ತ ಮೇಲೆ ಇಲ್ಲ ಅವ್ನ ಬಾಡಿ ಮಣ್ಣಲ್ಲಿ ಹೂಳ್ತಾರೆ, ಇಲ್ಲ ಬರ್ನ್ ಮಾಡಿ ಸುಟ್ಟು ಮಾಡುತ್ತಾರೆ, ಸ್ಕಿನ್ನು ಅದ್ರ ಜೊತೆ ಸುಟ್ಟೋಗ್ತದೆ. ಆದರೆ ಅವರು ಮಾಡೋ ಡೊನೇಟೆಡ್ ಸ್ಕಿನ್ನನ್ನು ಒಬ್ಬ ಗಾಯದಿಂದ ಬ ಸುಟ್ಟು ಗಾಯದಿಂದ ಚರ್ಮ ಎಲ್ಲ ಸುಟ್ಟೋಗಿರೋ ವ್ಯಕ್ತಿಗೆ ಅದರ ಹಾಕೋದ್ರಿಂದ ಅವನು ಬದುಕಿ ಉಳಿಯೋ ಚಾನ್ಸಸ್ಸು ಜಾಸ್ತಿ ಇರ್ತದೆ. ಮತ್ತು ಅವನಿಗೆ ಡಿಫಾರ್ಮೇಟಿವ್ ಡಿಸ್ಫಿಗರ್ಮೆಂಟ್ ಏನಿರ್ತದೆ ಅದು ತುಂಬ ಕಡಿಮೆ ಆಗ್ತದೆ.
ಎರಡು ಸಾವಿರದ ಹದಿನಾರಿಂದ ಡೇಟಾ ನೋಡೋದಾದ್ರೆ ಸರ್, ಇಂಡಿಯನ್ ಡೇಟಾದ ಬಗ್ಗೆ ಒಂದು ಮಾಹಿತಿ ಕೊಡೋದಾದ್ರೆ ಸರ್, ಯಾವ ರೀತಿ ಡೊನೇಷನ್ ನಡೀತಿದೆ, ಎಷ್ಟು ಜನಕ್ಕೆ ಆರ್ಗನ್ಸ್ ಇದಾಗಿದೆ, ಸ್ಕಿನ್ ಡೊನೇಷನ್ ಇದು ಮಾಡೋದು?
ಹಾಂ, ಈಗ ಟೋಟಲಿ ನಮಗೆ ಈಗ ಆ್ಯಸ್ ಆನ್ ನಾವು ಇನ್ ಇಂಡಿಯಾ ಆಲ್ಮೋಸ್ಟ್ ಹದಿನಾರು ಸ್ಕಿನ್ ಬ್ಯಾಂಕ್ ಚರ್ಮ ನಿಧಿಗಳಿದ್ದಾವೆ. ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಚರ್ಮ ನಿಧಿಗಳು ಸೌತ್ ಇಂಡಿಯಾದಲ್ಲೇ ಇದ್ದಾವೆ. ಕರ್ನಾಟಕದಲ್ಲಿ ನಮಗೆ ಒಟ್ಟು ಮೂರು ಚರ್ಮ ನಿಧಿ ಇದೆ. ಬೆಂಗಳೂರು ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚರ್ಮ ನಿಧಿ ಶುರುವಾಗಿದ್ದು ಎರಡು ಸಾವಿರದ ಹದಿನಾರರಲ್ಲಿ. ಅದೇ one of the first skin bank in South India.
ಎಷ್ಟು ಡೋನರ್ಸ್ ಆಗಿದೆ ಸರ್ ಇಲ್ಲಿವರೆಗೂ? ವಿಕ್ಟೋರಿಯಾ ಆಗಿರ್ಬೋದು ಅಥವಾ ಕರ್ನಾಟಕದಲ್ಲಿ ಆಗಿರ್ಬೋದು, ಎಷ್ಟು ಡೋನರ್ಸ್ ಮತ್ತೆ ಅದರಿಂದ ಎಷ್ಟು ಬೆನಿಫಿಷರೀಸ್ ಆಗಿದ್ದಾರೆ, ಟ್ರೀಟ್ಮೆಂಟ್ ಕೊಟ್ಟು ಲೈಫ್ ಸೆಕ್ಯೂರ್ ಆಗಿದೆ ಸರ್?
ಹಾಂ, ನಾವು ಎರಡು ಸಾವಿರದ ಹದಿನಾರರಿಂದ ಇತ್ತೀಚೆಗೆ ಟೋಟಲ್ಲು ಇನ್ನೂರ ಅರವತ್ನಾಲ್ಕು ಡೊನೇಷನ್ಸ್ ಬಂದಿದೆ. ಅರವತ್ನಾಲ್ಕು ಜ ಡೊನೇಷನ್ಸ್ ಬಂದಿದೆ. ಅರವತ್ನಾಲ್ಕು ಸತ್ತ ನಂತರ ವ್ಯಕ್ತಿಗಳು ಅರು ಇನ್ನೂರ ಅರವತ್ನಾಲ್ಕು ಡೊನೇಟ್ ಮಾಡಿದ್ದಾರೆ. ಇನ್ನೂರ ಎಂಬತ್ತು ಸುಟ್ಟ ಗಾಯ ಆಗಿರುವ ಗಾಯಾಳುಗಳಿಗೆ ನಾವು ಚರ್ಮವನ್ನು ಅದನ್ನು ಉಪಯೋಗಿಸಿ, ಅದರಲ್ಲಿ ಈಗ ಲಾಸ್ಟ್ ಈ ಇಯರಲ್ಲಿ ಟ್ವೆಂಟಿ ಏಯ್ಟ್ ಡೊನೇಷನ್ಸ್ ಬಂದಿದ್ದಾವೆ. ನಾವು ಮೂವತ್ತೊಂದು ಸುಟ್ಟ ಗಾಯ ವ್ಯಕ್ತಿಗಳಿಗೆ ಚರ್ಮನ ಕಸಿ ಮಾಡಿದ್ದೀವಿ.
ಸರ್, ಡೇಟಾ ನೋಡೋದಾದ್ರೆ ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತೈದು ಆಲ್ಮೋಸ್ಟ್ ಒಂಬತ್ತು ವರ್ಷ, ಬರೀ ಇನ್ನೂರ ಎಂಬತ್ನಾಲ್ಕು.
ಹೌದು,
ಈ ನಂಬರ್ಸ್ ತುಂಬಾ ಕಡಿಮೆ ಅನ್ಸುತ್ತಲ್ಲ ಸರ್?
ತುಂಬ ಕಡಿಮೆ. ನಮಗೇನಿದೆ ಡಿಮ್ಯಾಂಡ್ ಆ್ಯಂಡ್ ಸಪ್ ರಿಕ್ವೈರ್ಮೆಂಟ್ ಎಷ್ಟಿದೆ ಅಂದರೆ, ನಮಗೆ ಸ್ಕಿನ್ ರಿಕ್ವೈರ್ಮೆಂಟ್ is huge. ನಮಗೆ ಸಪ್ಲೈ ಸಿಗ್ತಿರೋದು ಒಂದು ಪರ್ಸೆಂಟ್ ಆದರೆ ನಮಗೆ ಡಿಮ್ಯಾಂಡ್ ಇರೋದು ಏಯ್ಟಿ ಪರ್ಸೆಂಟಷ್ಟು ಜಾಸ್ತಿ ಡಿಮ್ಯಾಂಡ್ ಇದೆ. So more and more people, ಜಾಸ್ತಿ ಹೆಚ್ಚು ಹೆಚ್ಚು ಜನ ಸ್ಕಿನ್ ಡೊನೇಷನ್ ಬಗ್ಗೆ ಅವೇರ್ನೆಸ್ ಬಂದರೆ, ನಾವು ಸ್ಕಿನ್ನನ್ನು ಅವರು ಸತ್ತ ಆರರಿಂದ ಎಂಟು ಗಂಟೆ ಒಳಗಡೆ ನಮಗೆ ಇನ್ಫಾರ್ಮ್ ಮಾಡಿದೆ, ನಾವು ಹೋಗಿ ಅಲ್ಲೇ ಅವ್ರು ಎಲ್ಲಿರ್ತಾರೆ ಸತ್ತ ಜಾಗದಲ್ಲೇ, ಅವ್ರ ಮನೆ ಇರ್ಬೋದು ಅಥವಾ ಮಾರ್ಚರಿ ಇರ್ಬೋದು ಅಥವಾ ಆಸ್ಪತ್ರೆ ಇರ್ಬೋದು, ಇಲ್ಲಿ ಅಲ್ಲೇ ಹೋಗಿ ನಮ್ಮ ಟೀಮು ಸ್ಕಿನ್ನ ಹಾರ್ವೆಸ್ಟ್ ಮಾಡ್ಕೊಂಡು ಬರ್ತೀವಿ ನಾವು.
ಸರ್, ಯಾವ ತರ ಪ್ರೊಸೀಜರ್ ಸರ್ ಸ್ಕಿನ್ ಡೊನೇಷನ್ ಅಂದ್ರೆ? ಈಗ I donation ಅಂದ್ರೆ ಐನ ತಗೊಬರ್ತಾರೆ, ಸ್ಕಿನ್ ಅಂದ್ರೆ ಇಡೀ ಬಾಡಿ ತೆಗಿಯೋದಾ ಅಥವಾ ಯಾವ ತರ ಡೆಡ್ ಬಾಡಿಯಿಂದ ಯಾವ ತರ ಅದನ್ನ ಸ್ಕಿನ್ ರಿಕವರಿ ಮಾಡೋದು ಸರ್?
ಹ್ಞೂ ಓಕೆ, ಈಗ ಏನಾಗ್ತಿದೆ ಸ್ಕಿನ್ನಿಗೆ, ಈಗ ನಾವು ಪ್ರೀ ಆಪರೇಟಿವ್ ಇವಾಗಲೇ ಮುಂಚೆನೇ ಸ್ಕಿನ್ನನ್ನು ಪ್ಲೆಡ್ಜ್ ಮಾಡ್ಬೋದು ಅವರು ಆರ್ಗನ್ನ. ಅವನು ಜೀವಂತವಾಗಿರ್ಬೇಕಾದ್ರೆ ಒಂದು ನಮ್ಮ ವೆಬ್ಸೈಟ್ಗೆ ಹೋದರೆ W W skin bank dot B M C R A dot gov ಅಂತ ಇದೆ. ಕೊನೆಯಲ್ಲಿ ನಾನು ಹೇಳ್ತಿದ್ದೀನಿ ಒಂದು ಫೋನ್ ನಂಬರು. ಮುಂಚೆನೇ ಅವರು ಒಂದು ವಿಶ್ ಮಾಡ್ಕೊಂಡು ಪ್ಲೆಡ್ಜ್ ಮಾಡಿದರೆ, ಅವರು ಸತ್ತ ನಂತರ ಅವರ ವಾರಸುದಾರರು ನಮಗೆ ಒಂದು ಕರೆ ಕೊಟ್ಟರೆ ನಮ್ಮ ಟೀಮು ಅಲ್ಲಿಗೆ ಹೋಗಿ ಸ್ಕಿನ್ನನ್ನು ಹಾರ್ವೆಸ್ಟ್ ಮಾಡ್ಕೊಂಡು ಬರ್ತಾರೆ. ಒಬ್ಬ ವ್ಯಕ್ತಿ ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟು ನೂರು ವರ್ಷದವರೆಗೂ ನೂರ ಹತ್ತು ವರ್ಷ ವ್ಯಕ್ತಿವರೆಗೂ ನಾವು ಸ್ಕಿನ್ನನ್ನು ತಗೊಳ್ಬೋದು. ಅವರು ಬಾಡಿ ಏನಾದರೂ ಕೋಲ್ಡ್ ಸ್ಟೋರೇಜು ಅಥವಾ ಫ್ರೀಝರಲ್ಲಿಟ್ಟರೆ ಅಪ್ ಟು ಹನ್ನೆರಡು ಅಥವಾ ಹದಿನಾರು ಗಂಟೆವರೆಗೂ ನಾವು ಸ್ಕಿನ್ನನ್ನು ಹಾರ್ವೆಸ್ಟ್ ಮಾಡ್ಕೊಂಡು ತೊಗೊಂಬರ್ಬೋದು.
ಎಷ್ಟು ಪರ್ಸೆಂಟೇಜ್ ಬಾಡಿ ತೆಗಿತೀರಾ ಸರ್? ಎಲ್ಲಿ ಅಂದ್ರೆ ಸ್ಕಿನ್ ಬಾಡಿಯಿಂದ ಎಲ್ಲಿ ಯಾವ ಭಾಗದಿಂದ ತೆಗಿತೀರಾ?
ಹಾಂ, ಈಗ ಸ್ಕಿನ್ನನ್ನು ನಾವು ಹಾರ್ವೆಸ್ಟ್ ಮಾಡೋದು ಯಾವುದೇ ರೀತಿಯ ಬಾಡಿಗಾಗಲಿ ಆ ವ್ಯಕ್ತಿಗಾಗಲಿ ಸತ್ತಂಥ ವ್ಯಕ್ತಿಗೆ ಡಿಸ್ಫಿಗರ್ಮೆಂಟ್ ಆಗಲ್ಲ. ತೊಡೆಗಳಿಂದ, ಎರಡೂ ತೊಡೆಗಳಿಂದ ತಗೊಳ್ತೀವಿ, ಮತ್ತು ಬೆನ್ನು ಹಿಂದೆ ಬೆನ್ನು ಭಾಗದಲ್ಲಿ ತಗೊಳ್ತೀವಿ, ಸಾಧ್ಯವಾದರೆ ಅವರ ಇದು ಆರ್ಮ್ಸಿಂದಲೂ ತಗೊಳ್ತೀವಿ. ಆರ್ಮ್ಸಿಂದ
ಅಂದ್ರೆ ಎಷ್ಟು ಪರ್ಸೆಂಟ್ ತಗೋತೀರಾ ಸರ್ ಒಂದು ಬಾಡಿ?
ನಾವು up to forty per thirty percent to forty percent of persons. ಒಬ್ಬ ವ್ಯಕ್ತಿ hundred percent is a skin ಅವ್ರದ್ದು ಸರ್ಫೇಸ್ ಏರಿಯಾ ಅಂದರೆ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಅಷ್ಟು ಏರಿಯಾ ನಾವು ಸ್ಕಿನ್ನನ್ನು ಹಾರ್ವೆಸ್ಟ್ ಮಾಡ್ಕೊಂಡು ಬರ್ಬೋದು.
ಅಂದ್ರೆ ಫೇಸ್ ಎಲ್ಲ ಆಸ್ ಯೂಶುವಲ್ ಆಗೇ ಇರುತ್ತೆ.
ಹಾಂ, ಫೇಸು ಯಾವುದೇ ರೀತಿ ನಾವು ಡಿಸ್ಫಿಗರ್ಮೆಂಟ್ ಫೇಸಲ್ಲಿ ತೆಗಿಯೋದಿಲ್ಲ, ಫೇಸು ಡಿಸ್ಫಿಗರ್ಮೆಂಟ್ ಆಗೋದಿಲ್ಲ, ನೆಕ್ಕು, ಹ್ಯಾಂಡ್ಸು, ಫೀಟ್ಸು ಏನಿಲ್ಲ. ಓನ್ಲಿ ಎರಡು ತೊಡೆಗಳು ಮತ್ತು ಬೆನ್ನಿನ ಭಾಗದಲ್ಲಿ ತೆಗೆದು ಅದನ್ನು ಮತ್ತೆ ಡ್ರೆಸ್ಸಿಂಗ್ ಮಾಡಿ ಕವರ್ ಅಪ್ ಮಾಡ್ತೀವಿ. ಯಾವುದೇ ರೀತಿ ಏನೂ ಕಾಣಿಸೋದಿಲ್ಲ.
ಡೇಟಾ ನೋಡೋದಾದ್ರೆ ಸರ್, ಮತ್ತೆ ಅದಕ್ಕೆ ಹೋಗೋದು, ಎಷ್ಟು ಜನ ಪೇಷಂಟ್ಗಳಿಗೆ ಸ್ಕಿನ್ ನೆಸೆಸಿಟಿ ಇರುತ್ತೆ ಸುಟ್ಟು ಬರುವಂಥವ್ರಿಗೆ, ಎಷ್ಟು ಜನ ಬೇಕಾಗ್ಬೋದು?
ಓಕೆ.
ಯಾಕಂದ್ರೆ ಈಗ ಅವನ ಬಾಡಿಲೇನೆ ಬರ್ನಿಂಗ್ ಕೇಸ್ಗಳಿಗೆ ಆದ್ರೆ ತೊಡೆ ಎಲ್ಲ ತೆಗೆದು ಹಾಕೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ತರ ಡೋನರ್ಸ್ ಇದ್ರೆ ಎಷ್ಟು ಜನ ಲೈಫ್ ಸೆಕ್ಯೂರ್ ಆಗ್ಬೋದು ಸರ್? ಎಷ್ಟು ಜನ ಪೇಷಂಟ್ಗಳು ಆಸ್ ಯೂಶುವಲ್ ಒಂದು ಅಂದಾಜು ಪ್ರಕಾರ ಹಾಸ್ಪಿಟಲ್ ಜಾಯ್ನ್ ಆಗ್ತಾರೆ ಒಂದು ಇಯರ್ ಅಥವಾ ಒಂದು ತಿಂಗಳು ತಗೊಂಡು ಡೇಟಾ ನೋಡೋದಾದ್ರೆ ಬರ್ನಿಂಗ್ ಕೇಸ್?
ಸೊ ಇನ್ನೇನು ಆವರೇಜ್ ನಮ್ಮ ಹಾಸ್ಪಿಟ್ಲ್ ಅಂತಂದರೆ Victoria Hospital burn center one of the major burn center in ಈ country. Average around forty to fifty two patients average admission ಇರ್ತದೆ. ಒಬ್ಬ ವ್ಯಕ್ತಿ ಅರುವತ್ತು ಪರ್ಸೆಂಟ್, ಐವತ್ತರಿಂದ ಅರುವತ್ತು ಪರ್ಸೆಂಟ್ವರೆಗೂ ಸುಟ್ಟಿದ್ರೆ ಬಾ ದೇಹದ ಭಾಗ, ಅವನಿಗೆ ಅವನ ಭಾಗದಿಂದ ಚರ್ಮ ತೆಗೆದು ಹಾಕೋಕ್ಕೆ ಜಾಗನೇ ಇರೋದಿಲ್ಲ. ಅದರಲ್ಲಿ ಏನಾಗ್ತದೆ, ಅದರಲ್ಲಿ ಐವತ್ತು ಪರ್ಸೆಂಟ್ ಬರ್ನ್ಸಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಬರ್ನ್ಸನ್ನು ಭಾಗನ ಈ ಡೋನರ್ ಸ್ಕಿನ್, ಕೆಡವರ್ ಡೋನರ್ ಸ್ಕಿನ್ ಅಂತೀವಿ, ಇದು ಚರ್ಮನಿಧಿಯಿಂದ ತಗೊಂಡು ಹಾಕಿದರೆ ಐವತ್ತು ಪರ್ಸೆಂಟ್ ಬರ್ನ್ ಏರಿಯಾ ಇಪ್ಪತ್ತೈದು ಪರ್ಸೆಂಟಿಗೆ ಕಡಿಮೆ ಆಗುತ್ತೆ. ಆ ಇಪ್ಪತ್ತೈದು ಪರ್ಸೆಂಟ್ ಕಡಿಮೆ ಆದರೆ ಅವನು ಉಳಿಯೋ ಚಾನ್ಸಸ್ ಫಿಫ್ಟಿ ಪರ್ಸೆಂಟ್ ಜಾಸ್ತಿ ಇರ್ತವೆ, ಬದುಕಿಸೋವಂಥ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಜಾಸ್ತಿ ಆಗುತ್ತೆ. ಈಗ ಐವತ್ತು ಪರ್ಸೆಂಟ್ ಅರವತ್ತು ಪರ್ಸೆಂಟ್ ಬರ್ನ್ಸ್ ಪೇಷೆಂಟ್ ಅಂದರೆ ninety percent to eighty to ninety percent, ಶೇಕಡ ಎಂಬತ್ತರಿಂದ ತೊಂಬತ್ತು ಭಾಗ ಬದುಕೋಂಥ ಚಾನ್ಸಸ್ ತುಂಬ ಕಡಿಮೆ. ಆ ವ್ಯಕ್ತಿಗೆ ಚರ್ಮನಿಧಿಯಿಂದ ಕೆಡವರ್ ಸ್ಕಿನ್ನ ನಾವು ಹಾಕಿದರೆ ಫಿಫ್ಟಿ ಪರ್ಸೆಂಟ್ ಚಾನ್ಸಸ್ ಅವರು ಸರ್ವೈವ್ ಆಗೋದು. ಸೇ ಅಬೌಟ್ ಹಂಡ್ರೆಡ್ ಪೇಷೆಂಟ್ಸು ನಮ್ಮಲ್ಲಿ ಐವತ್ತರಿಂದ ಅರವತ್ತು ಪರ್ಸೆಂಟ್ ಬರ್ನ್ಸ್ ಅಡ್ಮಿಟ್ ಆದರೆ ಫಿಫ್ಟಿ ಪರ್ಸೆಂಟ್ ಬರ್ನ್ಸ್ ಇರೋರು ಐವತ್ತು ಪರ್ಸೆಂಟ್ ಐವತ್ತು ಜನವನ್ನು ನಾವು ಈ skin donation, skin donor skin use ಮಾಡಿ ಬದುಕಿಸ್ಕೋಬೋದು.
ಬದುಕಿಸುವ ಸಾಧ್ಯತೆ ಇರೋ ಬಗ್ಗೆ ಮಾತಾಡಿದ್ರಿ ಸರ್. ಟ್ರೀಟ್ಮೆಂಟ್ ಕೊಡೋಬೇಕಾದ್ರೆ ಈಗ ಹೈ ನಾವು ಇದು ಮಾಡ್ಬೇಕಾದ್ರೆ ಒಬ್ಬ ವ್ಯಕ್ತಿಯ ಸ್ಕಿನ್ ಅನ್ನ ಎಷ್ಟು ಜನಕ್ಕೆ ನಾವು ಡೋನರ್ಸ್ ಸ್ಕಿನ್ ಅನ್ನ ಯೂಸ್ ಮಾಡ್ಬೋದಾಗಿದೆ? ಒಂದು ಈಗ ಐ ಕೊಟ್ಟಾಗ ಒಬ್ಬರ ಕಣ್ಣಿಂದ ಮೂರು ಜನ ದೃಷ್ಟಿ ಬರುತ್ತೆ ಅಂತ, ಈಗ ಅದು ಆರು ಜನಕ್ಕೂ ಆಗ್ತಿದೆ, ಟೆಕ್ನಾಲಜಿ ಬೆಳೀತಾ ಬೆಳೀತಾ.
ಕರೆಕ್ಟ್ ಕರೆಕ್ಟ್ ಹೌದು.
ಈಗ ಒಬ್ಬ ವ್ಯಕ್ತಿಯಿಂದ ಸ್ಕಿನ್ ತಗೊಬಂದು ಎಷ್ಟು ಜನ ನಾವು ಸೆಕ್ಯೂರ್ ಮಾಡ್ಬೋದು?
ಓಕೆ, ಈಗ ಒಬ್ಬ ವ್ಯಕ್ತಿಯಿಂದ ನಾವು ಸುಮಾರು ಸುಮಾರು ನಾಲ್ಕು ಮೂರು ಸಾವಿರದ ಸ್ಕ್ವೇರ್ ಸೆಂಟಿಮೀಟ್ರಿಂದ ಎಂಟು ಸಾವಿರದ ಸ್ಕ್ವೇರ್ ಸೆಂಟಿಮೀಟರ್ವರೆಗೂ ಹಾರ್ವೆಸ್ಟ್ ಮಾಡ್ಬೋದು ಅವರ ಬಿಲ್ಟು ಅವ್ರ ಇದ್ರ ಮೂಲಕ. ಒಬ್ಬ ವ್ಯಕ್ತಿ ಇಬ್ಬರಿಗೆ ಸ್ಕಿನ್ನನ್ನು, ಒಬ್ಬ ವ್ಯಕ್ತಿಯ ಸ್ಕಿನ್ನ ಹಾರ್ವೆಸ್ಟ್ ಮಾಡ್ಕೊಂಬಂದರೆ ಇಬ್ಬರು ಬರ್ನ್ ವಿಕ್ಟಿಮಿಗೆ ನಾವು ಕೊಡ್ಬೋದು. ಮಕ್ಕಳಾದರೆ ಅಪ್ ಟು ಐದರಿಂದ ಆರು ಮಕ್ಕಳಿಗೆ ನಾವು ಅದನ್ನು ಯೂಸ್ ಮಾಡ್ಬೋದು.
ಹಾಂ ಸರಿ, ಇದರಲ್ಲಿ ಈಗ ಮ್ಯಾಚ್ ಆಗಬೇಕು ಅಂತ ಒಂದು ಇದಿರುತ್ತೆ, ಕಿಡ್ನಿ ಆಗಿರ್ಬೋದು, ಈ ಥರ ಆರ್ಗನ್ಸ್ ಮ್ಯಾಚ್. ಈ ಸ್ಕಿನ್ ಅಲ್ಲಿ ಯಾವುದೇ ಈ ತರ ಮ್ಯಾಚಿಂಗ್ ಏನು ಪ್ರಾಬ್ಲಮ್ ಇರೋದಿಲ್ಲ, ಯಾರಿಗೆ ಬೇಕು?
ಇಲ್ಲ, ಇದು ಇದು ಪೋಸ್ಟ್ ಡೆತ್ ಆದಮೇಲೆ ಮಾಡಿ ಇದು ಕಾರ್ನಿಯಾ ಅಥವಾ ಐ ಡೊನೇಷನ್ ಥರ ಬ್ಲಡ್ ಗ್ರೂಪ್ ಮ್ಯಾಚಿಂಗು ಅಥವಾ ಎಚ್ ಎಲ್ ಎ ಮ್ಯಾಚಿಂಗ್ ಯಾವ ಥರ ಬೇಕಾಗ ಯಾವುದೂ ಇರೋದಿಲ್ಲ.
ಎಲ್ಲರೂ ಹದಿನೆಂಟು ವರ್ಷ ಆದ ವ್ಯಕ್ತಿ ಎಲ್ಲದರೂ ಕೊಡ್ಬೋದು. ಒಂದು ಐದು ಕಂಡೀಷನ್ನಲ್ಲಿರುವಾಗ ನಾವು ಅದನ್ನು ತಗೊಳ್ಳೋದಿಲ್ಲ. ಒಂದು ಎಚ್ ಐ ವಿ ಅಥವಾ ಏಡ್ಸು, ಹೆಪಟೈಟಿಸ್ ಇದ್ದು, ಅಥವಾ ಸೆಪ್ಟಿಸೀಮಿಯಾ ತಂದೆ ಇದ್ದರು, ಆಟೋ ಇಮ್ಯೂನ್ ಡಿಸೀಸಸ್ ಅಂತ ಇರ್ತೀವಿ, ಆ ಥರ ಏನಾದ್ರು ಕಾಯಿಲೆಗಳಿದ್ದವು ಬಿಟ್ಟರೆ. ಇನ್ ಆಟೋ ಇಮ್ಯೂನ್ ಡಿಸೀಸ್ ಅಂದರೆ ಕೆಲವರು S L E, systemic lupus erythematosus, ಅವ್ರಿಗೆ ಕೆಲವು ಸ್ಕಿನ್ ಡಿಸೀಸಸ್ ಇರ್ತದೆ, ಅವ್ರನ್ನ ಬಿಟ್ಟು ಬೇರೆ ಎಲ್ಲರನ್ನೂ ತಗೋಬೋದು.
ಆಟೋ ಇಮ್ಯೂನ್ಸ್ ಡಿಸೀಸ್ ಅಂದ್ರೆ ಸರ್? ಸರ್, ಈಗ ಅವೇರ್ನೆಸ್ ಬಗ್ಗೆ ಹೇಳೋದಾದ್ರೆ, ಹೇಗೆ ಒಬ್ಬ I donate ಮಾಡ್ಬೇಕಾದ್ರೆ ಐ ಬ್ಯಾಂಕ್ಗಳಿವೆ, ವಿಕ್ಟೋರಿಯಾ ಸ್ಕಿನ್ ಬ್ಯಾಂಕ್ನ ಕನೆಕ್ಟ್ ಮಾಡೋದು ಹೇಗೆ? ಇದಕ್ಕೊಂದು ವೆಬ್ಸೈಟ್ ಏನು?
ಇದೆ, ನಮ್ಮದು ಸ್ಕಿನ್ ಬ್ಯಾಂಕ್ದು ಒಂದು ವೆಬ್ಸೈಟ್ ಇದೆ.
ಹಾ.
ಸ್ಕಿನ್ ಬ್ಯಾಂಕ್ದು ಒಂದು ವೆಬ್ಸೈಟು ಕೂಡ ಇದೆ. ಅಲ್ಲಿ ಯಾವುದೇ ವ್ಯಕ್ತಿ ಲಾಗಿನ್ ಆಗಿ ಸ್ಕಿನ್ನನ್ನು ಅವರು ಫಾರಮ್ ಫಿಲಪ್ ಮಾಡಿ, ಎಮರ್ಜೆನ್ಸಿ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟು ಪ್ಲೆಡ್ಜ್ ಮಾಡ್ಬೋದು. ನಾನು I want to donate the skin after my death ಅಂತೇಳಿ ಅವ್ರು ಪ್ಲೆಡ್ಜ್ ಮಾಡಿದರೆ, ಅವರು ವೆಲ್ ವಿಷರ್ಸು ಅಥವಾ ಅವರ ಇಮಿಡಿಯೇಟ್ ವಾರಸುದಾರ ಯಾರಿರ್ತಾರೆ, ಅವ್ರು ಸತ್ತ ನಂತರ ನಮಗೆ ಇನ್ಫಾರ್ಮ್ ಮಾಡಿದರೆ, ಇವನ್ ಕಾರ್ನಿಯಾ ಅಂತ ಐ ಡೊನೇಷನ್ ಟೀಮ್ಗೆ ಇನ್ಫಾರ್ಮ್ ಮಾಡಿದರೆ, ಒಟ್ ನಾವಿಬ್ಬರು ಒಟ್ಟಿಗೆ ಸಮೇತ ಅಲ್ಲಿ ಹೋಗ್ಬಿಟ್ಟು ಸ್ಕಿನ್ನು ಮತ್ತು ಐ ಡೊನೇಷನ್ನ ತೊಗೊಂಡು ಬಂದುಬಿಡ್ತೀವಿ. ಸ್ಕಿನ್ ಬ್ಯಾಂಕ್ ಡೊನೇಟ್ ಮಾಡೋದಕ್ಕೆ ನಮ್ಮ ವೆಬ್ಸೈಟ್ ಲಾಗಿನ್ ಮಾಡಿ ಹೆಚ್ಚಿನ ಮಾಹಿತಿ ಪಡ್ಕೊಳ್ಬೋದು. W W dot skin bank Bengaluru dot in. Hotline phone number zero eight zero two six seven zero three six three three. Mobile number eight two seven seven five seven six one four seven. ಅಥವಾ direct Victoria hospital skin bank ಅಥವಾ ಬರ್ನ್ಸ್ ವಾರ್ಡ್ ಸೆಂಟರ್ಗೆ ಬಂದು ನೇರವಾಗಿ ಮಾಹಿತಿನ ಪಡ್ಕೊಳ್ಬಹುದು. ಅಥವಾ ಸ್ಕಿನ್ ಪ್ಲೆಡ್ಜ್ ಮಾಡೋರು ಡೈರೆಕ್ಟಾಗಿ ಬಂದು ಕೂಡ ನಮ್ಮ ಹತ್ರ ಫಾರಮ್ ಇದೆ, ಫಿಲಪ್ ಮಾಡಿ ಅದನ್ನು ಪ್ಲೆಡ್ಜ್ ಮಾಡಿದರೆ ನಾವು ಅವ್ರಿಗೊಂದು I D card ಕೊಡ್ತೀವಿ, skin pledge form, pledge certificate ಅಂತ ಕೊಡ್ತೀವಿ. ಅವ್ರು ಅದು ಮನೇಲಿ ಇಟ್ಕೊಂಡು ಅವರು ಸತ್ತ ನಂತರ ಅವ್ರ ವಿಶನ್ನ ಫುಲ್ಫಿಲ್ ಮಾಡೋಕ್ಕೆ ಅವ್ರ ವಾರಸುದಾರರು, ಮಕ್ಕಳು ಅಥವಾ ಅವರ ಪಾರ್ಟ್ನರ್ಸು ಯಾರಾದರೂ ಒಂದು ಕರೆ ಕೊಟ್ಟರೆ ನಾವು ಬಂದು ಸ್ಕಿನ್ನ ತೊಗೊಳ್ತೀವಿ. ಸಾವಿರಾರು ಜನಕ್ಕೆ ಸ್ಕಿನ್ ಅವ್ರು ಕೊಡೋ ಸ್ಕಿನ್ನಿಂದ ಹೆಲ್ಪ್ ಆಗುತ್ತೆ. ಸುಮಾರು ಜೀವಗಳನ್ನ ನಾವು ಉಳಿಸ್ಬೋದು, ಬದುಕಿಸ್ಬೋದು. ಅವರ ಸತ್ತ ಮೇಲೂ ಕೂಡ ಅವರ ಸುಟ್ಟು ಹೋಗೋ ಸ್ಕಿನ್ನನ್ನು ಬೇರೆಯವ್ರ ಚರ್ಮದಲ್ಲಿ, ಬೇರೆಯವ್ರ ಮೈ ಮೇಲೆ ಅವ್ರ ಚರ್ಮ ಇರ್ತದೆ.